Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀರಿ ನೋಡ್ರಿ. ಈಗ ನೋಡ್ರಿ ಸಾಯಂಕಾಲ ಎಷ್ಟು ಎಂಟು ಗಂಟೆ ಆಯಿತು. ಮೊನ್ನೆ ಹೇಳಿದ್ದು ಲಾಸ್ಟ್ ಟೈಮ್ ಹೋಗಿದ್ದು ಲಾಗ್ ಒಳಗೆ ಹೋಗಿದ್ವಿ ಮನೆ ಸಂತಿ ತರ್ಬೇಕಂತೇಳಿ, ಏನು ತರೋದೇ ಆಗಲಿಲ್ಲ ನೋಡ್ರಿ. ಹಾಗೆ ಚಿನ್ನೊಂದು ಕೆಲವೊಂದು ಐಟಮ್ ತರೋದು, ಅವು ಬಾಡಿ ಪಾರ್ಟ್ಸ್ ಸ್ಟಿಕ್ಕರ್ಸ್ ಹೇಳ್ಯಾರ, ಆಮೇಲೆ ಅವಂಗೆ ಕಂಪಾಸ್ ತರೋದು ನೋಡ್ರಿ. ಏನೂ ತರೋದೇ ಇಲ್ಲ. ಅದಕ್ಕೆ ಇವತ್ತು ಹೋಗ್ಬೇಕಂತ ದಿವ್ಯಾ ನಾನು ಹೊಂಟೀವಿ. ಚಿನ್ನು ನೋಡ್ರಿ ಇಲ್ಲಿ ಆಟ ಆಡತನ. ಚಿನ್ನು ಗುಡ್ ಬಾಯ್ ಅದ ನೋಡ್ರಿ, ಇವತ್ತು ಮನ್ಯಾಗ ಇರ್ತನಂತ ಏನ. ಅವ್ರ ಮಾಮ ಅವ್ನ್ ಹೊಸ ಜೀಪ್ ತಂದ ನೋಡ್ರಿ ಇವತ್ತು. ತೋರ್ಸಪ್ಪ, ನಿಂದಿರ್ ಬರ್ತೀನಿ ಅಲ್ಲೇ ತೋರ್ಸಾತಿ ನೋಡ್ರಿ. ಇಲ್ಲಿ ಚಿನ್ನುಗ ಅವ್ರ ಮಾಮ ಮತ್ತೊಂದು ಹೊಸ ಜೀಪ್ ತಂದ ನೋಡ್ರಿ. ಅವನಿಗೆ ಚಾನ್ಸಸ್ ಅಂತ ನೋಡ್ರಿ, ಬಂದಾಗ ಒಂದು ಫಿಕ್ಸ್. ಇವ ಏನು ಹೇಳ್ತಾನ ಅವ್ರ ಮಾಮ ತಂದೆ ಬಿಡ್ತಾನ ನೋಡ್ರಿ. ಎಷ್ಟು ಮಸ್ತ್ ಐತಿ ಜೀಪ್. ಚಿನ್ನು ಯಾರು ಕೊಡ್ಸ್ಯಾರಪ್ಪು?
ಮಾಮ.
ನಿನ್ನ ಫೇವ್ರೇಟ್ ಮಾಮ ನೋಡ್ರಿ.
ಹ್ಮ್.
ಮಸ್ತ್ ಐತಿ ಚಿನ್ನನ್ ಜೀಪ್. ಅವ್ರ ಮಾಮ ಫಸ್ಟ್ ಮೊನ್ನೆನೇ ಒಂದು ಲಾಸ್ಟ್ ಟೈಮ್ ತೋರಿಸಿದ ಲಾಗ್ ಒಳಗೆ, ಅವತ್ತೊಂದು ಸಣ್ಣ ಜೀಪ್ ತಂದನ, ಅದೇ ಥರನೇ ದೊಡ್ಡ ಜೀಪ್ ತಂದ ನೋಡ್ರಿ ಇವತ್ತು. ನಿಮ್ಗೆಲ್ಲರ ಗಾಡಿ ನೋಡ್ರಿ, ಇವನಿಗಂತೂ ಗಾಡಿಗಳು ಭಾಳ ಇಷ್ಟ. ಅವ್ರ ಮಾಮ ಎಲ್ಲರೂ ಹೋದ್ರೆ ತಂದೆ ಬಿಡ್ತಾನೆ ನೋಡ್ರಿ. ಚಿನ್ನನ್ ಜೀಪ್ ಹೆಂಗೈತೆ, ಮಸ್ತ್ ಐತಲ್ಲ. ಬರ್ರಿ ಈಗ ನಾವು ಹೋಗುಮ. ಈಗ ರೆಡಿಯಾಗಿ ಟೈಮ್ ಎಂಟು ಗಂಟೆ ಆಗೇ ಬಿಡ್ತು. ಮೊನ್ನೇನು ಅರ್ಧಂಬರ್ಧ ಆಯ್ತು, ಇವತ್ತರ ಹೋಗ್ಬೇಕು ಅನ್ಕೊಂಡಿವಿ. ಅವ್ನಿಗೆ ಊಟ ಮಾಡ್ಸ್ಕೊಂಡು ಕೂತೆ ನೋಡ್ರಿ ಎಷ್ಟೋ ತನಕ. ಮಧ್ಯಾಹ್ನ ಡ್ಯೂಟಿಯಿಂದ ಬಂದು ಮಲ್ಕೊಂಡ್ಬಿಟ್ಟಿದ್ದೆ ಎಷ್ಟೋ ತನಕ ನೋಡ್ರಿ. ಯಾಕೋ ಭಾಳ ಕಾಲರ್ ಆತಾವ ಅಂತೇಳಿ ಮಲ್ಕೊಂಡೈಕ್ ಲೇಟಾಗಿ ಆರು ಗಂಟೆಗೆ ಎದ್ದು ಸ್ವಲ್ಪ ಕೆಲಸದೆಲ್ಲ ಮುಗಿಸಿ ಅವ್ನಿಗೆ ಊಟ ಮಾಡಿಸ್ಬೇಕಾದ್ರೆ ಎಂಟು ಗಂಟೆ ಆಯ್ತು ನೋಡ್ರಿ. ಅದಕ್ಕೆ ಈಗ ಇಲ್ಲೇ ನಿಮ್ಮ ಪಾಟ್ಲಿ ಪಾಟಿಗೆ ಹೋಗಿ ತೊಗೊಂಬರ್ತೀನಿ. ನೆಕ್ಸ್ಟ್ ಹಂಗೆ ಬುಕ್ ಸ್ಟಾಲಿಗೆ ಹೋಗಿ ಚಿನ್ನೊಂದು ಸ್ಟಿಕ್ಕರ್ಸ್ ತರೋದು ಒಂದು ಅವು ಇಷ್ಟು ತೊಗೊಂಬರ್ತೀನಿ. ಬರ್ರಿ ಹೋಗಮ್ಮ, ಈಗ ಆಲ್ರೆಡಿ ಟೈಮ್ ಭಾಳ ಆಗೈತಿ. ಈಗ ನೋಡ್ರಿ ಹೊಂಟಿವಿ ನಾನು, ದಿವ್ಯಾ, ಆಮೇಲೆ ಚಿನ್ನುನ ಮನ್ಯಾಗೆ ಬಿಟ್ಟು ನೋಡ್ರಿ. ಯಾಕಂದ್ರೆ ಮೊನ್ನೆ ಕರ್ಕೊಂಡು ಹೋಗಿದ್ವಿ ಫುಲ್ ಹೋಗೋಣ, ಅಲ್ಲಿ ಏನು ನೋಡಿದ್ದೆಲ್ಲ ಬೇಕೇ ಅಂತ ನೋಡ್ರಮ್ಮ. ಅಲ್ಲಿ ಹೋಗೋಣ ಮತ್ತೆ ಸುಮ್ಮನೆ ಹಠ ಮಾಡ್ಕೊ ಕೊಡ್ತಾರೆ. ಆಲ್ರೆಡಿ ಲೇಟ್ ಆಗೈತಿ ಈಗ ಟೈಮ್, ಎಂಟು ಎಂಟು ಗಂಟೆ ಮ್ಯಾಗ ಆಗೈತೆ ನೋಡ್ರಿ. ಮತ್ತೆ ಹೋಗೋಣ ಅಲ್ಲಿಂದ ಅವ್ನ ಸಂಬಂಧ ಸ್ವಲ್ಪ ಟೈಮ್ ವೇಸ್ಟ್ ಆಗ್ಬಿಡ್ತದೆ. ಮೊನ್ನೆ ಹಾಗೆ ಆಯಿತು. ಧನುಷ ನಾನು ಚಿನ್ನು ಹೋದಾಗ ಅವ್ನು ಬರೀ ಅದು ಬೇಕು ಇದು ಬೇಕಂತ ಹೋಗೋ ಮುಂದೆ ಏನೂ ಬಿಡಲ್ಲಮ್ಮ ಅಂತಾನ. ಹುಡುಗರು ಹಾಗೆ ನೋಡ್ರಿ, ಅಲ್ಲಿ ಹೋಗೋಣ ಅದು ಬೇಕಮ್ಮ ಇದು ಬೇಕಾ, ಸ್ಲಿಪ್ಪರ್ಸ್ ಬೇಕಮ್ಮ ಅದು ಬೇಕಮ್ಮ, ನಾವೇನು ನೋಡ್ತೀವಿ ಎಲ್ಲ ಬೇಡ್ಕೊಂಡೇ ಕೊಡ್ತಾರೆ ನೋಡ್ರಿ. ಹಾಗಾಗಿ ಅವ್ನಿಗೆ ಕಂಪಾಸದ ನಾವೇ ತೊಗೊಂಬರ್ತೀವಪ್ಪಿ, ನೀವು ಮನ್ಯಾಗಿರುವತ್ತಕ್ಕೆ ಹಂಗೆ ಹಿಂಗೆ ರಂಸಿದೆ. ಹಾಗಾಗಿ ಒಂದು ಚಾಕ್ಲೇಟ್ ಕೊಟ್ಬಿಟ್ರೆ ಸಾಕು ನೋಡ್ರಿ ಅವ್ನಿಗೆ. ಸುಮ್ಮನೆ ಮನ್ಯಾಗಿರ್ತಾನೆ, ನಾನೇ ಸುಮ್ಮನೆ ಚಾಕ್ಲೇಟ್ ಭಾಳ ಕೊಟ್ಟರೆ ಇದಾಗ್ತಾವಂತ ಅಲ್ಲಿ ಇದು ಆಗ್ತಾವಂತ ಕೊಡಂಗಿಲ್ಲ. ಸುಮ್ಮನೆ ಅವ್ನು ರಂಬಿಶ್ ಬಂದೆ ನೋಡ್ರಿ. ರಂಸಿದ್ರೆ ಸುಮ್ಮನೆ ಇರ್ತಾನೆ, ಹಾಗೆಲ್ಲ ಮಾತು ಕೇಳ್ತಾನೆ. ಬಟ್ ಜಾಸ್ತಿ ಇದು ಅದ ನೋಡ್ರಿ, ಏನೂ ಅನ್ಬಾರ್ದು ಅವನಿಗೆ. ರಂಬಿಶ್ ಹೇಳಿದ್ರೆ ಏನು ಬೇಕಾದ್ ಕೇಳ್ತಾನೆ. ಅದೇ ಜಾಸ್ತಿ ಬೈದ್ರೆ ನೋಡ್ರಿ ಫುಲ್ ಹಠ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅದಕ್ಕೆ ಅವನಿಗೆ ಹೇಳಿ ರಂಬಿಸಿ ಬಂದ್ವಿ. ಇಲ್ಲಿ ಸ್ವಲ್ಪ ಫಸ್ಟ್ ಅನ್ನ ನೋಡ್ರಿ ಇಲ್ಲಿ ಬುಕ್ಕಿನ ಅಂಗಡಿಗೆ ಹೊಂಟಿವಿ. ಕಂಪಾಸ್ ತೊಗೊಳಕತ್ ಬಂದ್ವಿ ನೋಡ್ರಿ ಚಿನ್ನುಗ. ಯಾಕಂದ್ರೆ ಮೊನ್ನೆಯಿಂದ ಅವ್ರ ಸ್ಕೂಲಾಗ ಹೇಳಿ ಕಳ್ಸಿದ್ರು ಕೊಟ್ಟು ಕಳ್ಸು ಅಂತೇಳಿ. ಬಾಡಿ ಪಾರ್ಟ್ಸ್ದು ಪಿಕ್ಚರ್ ಹಚ್ಬೇಕಂತ ಹೇಳಿದ್ರು. ಹಾಗಾಗಿ ಅದು ಬರೋಕೆ ಆಗಿದ್ದಿಲ್ಲ. ತಿರುಗಿ ಲಾಸ್ಟ್ ನಾಳೆ ಲಾಸ್ಟ್ ಅಂತ ಹೇಳಿದ್ರು ಹಚ್ ಕಳ್ಸಂತಿಕೆ ನೋಟಿಸ್ ಕಳ್ಸಿದ್ರು. ಹಂಗಾಗಿ ಇದು ಇದು ಮಾಡಿ ಕಳಿಸ್ಬೇಕಂತೇಳಿ ಫಸ್ಟ್ ಬುಕ್ಸ್ ಅಂಗಡಿಗೆ ಬಂದ್ವಿ. ಆಮೇಲೆ ಅಲ್ಲಿ ಸಂತೆ ತರಕ್ಕೆ ಹೋದ್ರಾಯ್ತು. ಮೊನ್ನೆ ಹಾಗೆ ಆಯಿತು, ಬಂದಾಗ ಆಲ್ರೆಡಿ ಲೇಟ್ ಆಗ್ಬಿಡ್ತು ನೋಡ್ರಿ. ನಾವು ಎಲ್ಲ ಹೋಗಿ ವಾಪಸ್ ಅಂಗಡಿಗೆ ಹೋಗ್ಬೇಕಾದ್ರೆ ಅಂಗಡಿ ಎಲ್ಲ ಕ್ಲೋಸ್ ಆಗಿದ್ದು. ಹಾಗಾಗಿ ಫಸ್ಟ್ ಬುಕ್ ಸ್ಟಾಲಿಗೆ ಬಂದ್ವಿ. ಬುಕ್ ಸ್ಟಾಲಿಗೆ ಬಂದು ಒಂದು ಸ್ವಲ್ಪ ಕಂಪಾಸ್, ಆಮೇಲೆ ಅವಂಗ ಸ್ವಲ್ಪ ದಿವ್ಯಾ ಒಂದು ಪೆನ್ ಅದ್ರಲ್ಲಿ ತೊಗೊಳೋದು ತೊಗೊಂಡ್ಲು. ಆಮೇಲೆ ಅವ್ಗೆ ಬಾಡಿ ಪಾರ್ಟ್ಸ್ ಅಂತ ಹೇಳಿದ್ರು ಪೇ ಇದು ಮಾಡಂತೇಳಿ, ನಾಳೆ ಲಾಸ್ಟ್ ಅಂತ ಅವಿಷ್ಟು ತೊಗೊಂಡು ಹೋದ್ರಾಯ್ತಂತೆ ಬಂದ್ವಿ. ನಾ ಯಾಕಂದ್ರೆ ಈ ಕಡೆ ಬರೋದೇ ಆಗಂಗಿಲ್ಲ ನೋಡ್ರಿ, ಅದ್ರ ಸಂಬಂಧ ಬರ್ಬೇಕಂದ್ರೆ ಆಗೋದೇ ಇಲ್ಲ. ಅವ್ರ ಪಪ್ಪ ಇರ್ತೀವಿ, ಅವ್ರ ಮೆಸ್ಸಿನ ಗದ್ಲ ನೆನಪಾರು ಹೋಗಿರ್ತಾರೆ, ಅವರಿಗೂ ನೆನಪಿರಂಗಿಲ್ಲ ಅಂತೇಳಿ ನಾನೇ ಸುಮ್ಮ ಬಂದು ತೊಗೊಂಡು ಹೋದ್ರಾಯ್ತು, ಮತ್ತೆ ಆಗೋದಿಲ್ಲ ಅಂತ ಬಂದು ನೋಡ್ರಿ.
ನೋಡ್ರಿ ಇಲ್ಲಿ ಬಾಡಿ ಪಾರ್ಟ್ಸ್ ಎಲ್ಲ ತೊಗೊಂಡ್ವಿ, ಮತ್ತು ಫ್ರೂಟ್ಸ್ದು ಎಲ್ಲ ತೊಗೊಂಬಿಟ್ಟೆ. ಮತ್ತೆ ಇಲ್ಲಿ ಒಮ್ಮೆ ಅದ್ರ ಸಂಬಂಧ ಬರೋಕ್ಕಾಗತ್ತೆ ಅಂತೇಳಿ ಇಲ್ಲಿ ತೊಗೊಂಡು ನೆಕ್ಸ್ಟ್ ಅವ್ರಿಗೆ ದಿವ್ಯಾ ಎಷ್ಟೇನೋ ಬುಕ್ಸ್ ತೊಗೊಳಕತ್ತಿದ್ಲು, ಹಾಗಾಗಿ ಇಲ್ಲೇ ನಿಂತೀವಿ ನೋಡ್ರಿ. ಈಗ ನೋಡ್ರಿ ಅಲ್ಲೆಲ್ಲ ಬುಕ್ಸ್ ಅದು ತೊಗೊಂಡು ನೆಕ್ಸ್ಟ್ ನೋಡ್ರಿ ಇಲ್ಲಿ ರಾಜ್ಗುರು ಮಾರ್ಟಿಗೆ ಬಂದ್ವಿ ನೋಡ್ರಿ. ಅಲ್ಲೇ ಪಾಟೀಲ್ ಪ್ಯಾಂಟಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಇಲ್ಲಿನೂ ಇದು ಆಫರ್ಸ್ ಇರ್ತಾವೆ ಚಲೋ ಇರ್ತಾವೆ ಅಂಥೇಳಿ ಆಫರ್ ನಡ್ದ ಅಂತಂದ್ರು. ಹಾಗಾಗಿ ರಾಜ್ಗುರು ಮಾರ್ಟಿಗೆ ಬಂದ್ವಿ ನೋಡ್ರಿ. ಈ ಸಲ ಇಲ್ಲೇ ಮಾಡಿದ್ರೆ ಆಯ್ತು ಮನೆ ಸಂತಿ ಅಂತೇಳಿ. ನಾವು ಒಂದೇ ಕಡೆ ಫಿಕ್ಸ್ ತೊಗೊಳಂಗೆ ಫಿಕ್ಸ್ ಹೋಗಂಗಿಲ್ಲ ನೋಡ್ರಿ, ಎಲ್ಲಿ ಅಲ್ಲಿ ಇಲ್ಲಿ ಅಂತ. ಹಿಂಗೆ ಈ ಸೈಡ್ ಬಂದ್ರೆ ಇಲ್ಲಿ ಹೋಗಿರ್ತೀವಿ, ಇಲ್ಲ ಅಂದ್ರೆ ಆ ಸೈಡ್ ಹೋಗಿರ್ತೀವಿ ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡೋಮಂತ. ಏನಾರು ತೊಗೊಳಕ್ಕೆ ಸ್ವಲ್ಪ ಏನು ತೊಗೊಳಕ್ಕೆ ಬಂದಿರ್ತೀವಿ, ಒಂದು ನೋಡೋಣ ಎಲ್ಲ ತೊಗೊಳೋದೇ ಆಗುತ್ತೆ ನೋಡ್ರಿ, ಒಂದಾಗನ ಒಂದೊಂದಾಗನಂದು. ಅದ್ರಾಗ ಇವರು ದಿವ್ಯಾ ಧನುಷ್ ಯಾರ ಜೊತೆ ಬಂದ್ರೆ ಮುಗೀತು, ನಮ್ಕಿನ್ನ ಜಾಸ್ತಿ ಅವ್ರ ಐಟಮ್ಸೇ ಆಗಿರ್ತಾವೆ. ಆ ಶಾಂಪೂ ಈ ಸಾಬೂನ ಅದು ಇದು ಅಂಥೇಳಿ ಎಕ್ಸ್ಟ್ರಾ ಅಕ್ಕಿ ಅದ್ರೊಳಗೆ ಮುಂಚೆ ಬೆಳಗ್ಗೆ ಕಾಲೇಜ್ಗೆ ಹೋಗಲ್ರಿ, ಕಾಲೇಜ್ಗೆ ಹೋಗಾಗ ಏನಾರ ರೈಸ್ ಐಟಮ್ ಜಾಸ್ತಿ ಮಾಡ್ಕೊಂಡು ಹೋಗ್ಕಳ. ಹಾಗಾಗಿ ರೈಸ್ ರೈಸ್ ಫ್ಲೇವರ್ ಅವು ಪೌಡ್ರ್ ಮಸಾಲೆ ಇವೇ ತೊಗೋತಾಳೆ ಆಕಿ, ಅದೇ ಹುಡ್ಕಾಡ್ತಿರ್ತಾಳೆ ಓಡಾಡ್ಕೋದು, ಅದೇ ನೋಡತ್ತಾಳ್ರಿ ಆಕಿ. ಈಗ ಈ ಕಡೆ ನೋಡ್ರಿ ಡ್ರೈ ಫ್ರೂಟ್ಸ್ ರಾಜ್ಗುರು ಮಾರ್ಟ್ ಒಳಗೆ ನೋಡ್ರಿ ಚಾಕ್ಲೇಟ್ಸ್ ಆಯಿತು, ಡ್ರೈ ಫ್ರೂಟ್ಸ್ ಆಯಿತು, ಎಲ್ಲ ಥರನೂ ಅವೈಲೇಬಲ್ ಇರ್ತಾವೆ. ಬೇರೆ ಕಡೆ ಆದ್ರೆ ಒಂದಿತ್ತು ಒಂದಿಲ್ಲ ಅಂತ ಅನ್ಬೋದು, ಬಟ್ ಇಲ್ಲಿ ನೋಡ್ರಿ ಎಲ್ಲ ಥರನೂ ಇರ್ತಾವೆ. ಅದ್ರಾಗೆ ಅವ್ರು ಸಪ್ರೇಟ್ ಸಪ್ರೇಟಾಗಿ ಮಾಡಿರ್ತಾರಲ್ಲ, ಹಾಗಾಗಿ ತೊಗೊಳೋರ್ಗು ಈಸಿ ಆಗುತ್ತೆ, ಏನು ಬೇಕು ಏನು ಬೇಡ ಅಂತ ನೆನಪಿಲ್ಲಾರೋರ್ಗೆ ಸಹ ನೆನಪಾಗತ್ತೆ ನೋಡ್ರಿ ಏನು ಬೇಕಾಗ್ಯದ ಅಂತೇಳಿ. ಇನ್ನೊಂದು ಇದು ಚೆನ್ನಾಗಿ ತೊಗೊಂಡ ನೋಡ್ರಿ ಕಡ್ಲಿ, ಆಮೇಲೆ ಡ್ರೈ ಫ್ರೂಟ್ಸ್ ತೊಗೊಳಕತ್ತಿದ್ದೆ ಒಂದು ಎರಡು ಮೂರು ಥರ. ಚಿನ್ನುಗು ಅಂದ್ರೆ ಗೋಡಂಬಿದೆಲ್ಲ ನಾರ್ಮಲ್ ಆಗಿದ್ರೆ ತಿನ್ನಂಗಿಲ್ಲ ನೋಡ್ರಿ ಅವ, ಸ್ವಲ್ಪ ಅದ್ರೊಳಗೆಲ್ಲ ಇದು ಮಿಕ್ಸ್ ಮಾಡಿರ್ತಾರೆ ಖಾರದ್ದು, ಆಮೇಲೆ ರೆಡ್ ಚಿಲ್ಲಿದು ಹಾಕಿರ್ತಾರೆ, ಒಂದ್ರೊಳಗೆ ಏನೈತಿ ಪಾಲಕ್ ಹಾಕಿರ್ತಾರೆ, ಇವೆಲ್ಲ ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಅವ್ರಿಗೆ ಬಾಯಿ ಟೇಸ್ಟ್ ಬರ್ತಾವೆ ಅಂತೇಳಿ ಯಾವುದು ತೊಗೊಂಡೆ ಡ್ರೈ ಫ್ರೂಟ್ಸ್. ನೆಕ್ಸ್ಟ್ ನೋಡ್ರಿ ಇಲ್ಲಿ ಟೀ ಪುಡಿ ತೊಗೊಳಕತ್ತೀನಿ. ಈ ಸತಿ ವಾಗ್ ಬಕ್ರಿ ತೊಗೋಬೇಕತ್ತಕ್ಕೆ ತೊಗೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ದರಸಲ ಇದು ತೊಗೋತಿದ್ದೆ ಗೋಲ್ಡ್ ವಿನ್ನರ್ದವೆಲ್ಲ ಇದು ಅಷ್ಟು ಇದು ಹಾಕಿದ್ದಿಲ್ಲ, ಅದು ಹಾಗಾಗಿ ಇದು ತೊಗೊಂಡ್ರಾತಂತೇಳಿ ತೊಗೊಳಕತ್ತೀನಿ ನೋಡ್ರಿ. ಬರ್ರಿ ಕಂಟಿನ್ಯೂ ಮಾಡ್ತೀನಿ, ಏನೆಲ್ಲ ತೊಗೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಏನೆಲ್ಲ ಸಿಗ್ತಾವು ನಿಮಗೂ ತೋರ್ಸಾಕತ್ತೀನಿ ನೋಡ್ರಿ. ಯಾಕಂದ್ರೆ ಈಗೆಲ್ಲ ಆಫರ್ಸು ಇಟ್ಟಿರ್ತಾರೆ. ಮತ್ತು ಸ್ನ್ಯಾಕ್ಸ್ ನೋಡ್ರಿ ಫುಲ್ ನಮ್ಮ ಫೇವ್ರೇಟ್ ಇದು ಸ್ನ್ಯಾಕ್ಸ್ ಅಂದ್ರೆ. ಬಟ್ ಏನಂತ ಏನು ತಿನ್ನಂಗಿಲ್ಲ, ಯಾಕಂದ್ರೆ ಡಯಟಿಂಗ್ ಒಳಗೆ ತಿನ್ನಂಗಿಲ್ಲ ನೋಡ್ರಿ ನಾ ಜಾಸ್ತಿ. ಸುಮ್ಮ ಹಿಂಗೆ ಏನೋ ಒಂದು ಪೀಸ್ ತಿಂದರೆ ಏನರ ಅಂದು ಜಾಸ್ತಿ ಮೊದಲೆಲ್ಲ ಭಾಳ ತಿಂತಿದ್ದೆ, ಬಂದ್ರೆ ಅಷ್ಟೇ ಅವೇ ಜಾಸ್ತಿನೇ ಇರ್ತಿದ್ವು ನೋಡ್ರಿ ಮನೆ ಐಟಮ್ಸ್ಕಿನ್ನ ಜಾಸ್ತಿ. ಬಟ್ ಇವಾಗೇನು ಅಷ್ಟು ತೊಗೊಳಂಗಿಲ್ಲ, ಏನೋ ಒಂದು ತೊಗೊಂಡ್ರೆ ಪಾಪ್ಕಾರ್ನ್ ನನ್ನ ಫೇವ್ರೇಟ್ ನೋಡ್ರಿ, ಅದೊಂದೇ ತೊಗೋತೀನಿ ತೊಗೊಂಡ್ರೆ ನಾನು. ಚಿಪ್ಸ್ ಅಂತೂ ಬಟಾಟೆಗಂತೂ ತೀರಾ ಇದಾಗಂತೈತಿ, ಚಿಪ್ಸ್ ಎಲ್ಲ ತೊಗೊಳಂಗಿಲ್ಲ. ಇದು ಪಾಪ್ಕಾರ್ನ್ ನೋಡ್ರಿ ಮಸ್ತ್ ಇರ್ತಾವೆ, ಬಟ್ ಇದು ಎಲ್ಲ ಇನ್ನೊಂದು ಐತೆ ನಂದು, ಅದು ಅಂತೂ ಮಸ್ತ್ ಇರ್ತದೆ, ನನ್ನ ಫೇವ್ರೇಟೇ ಅನ್ಬೋದು ಅದು. ಯಾಕಂದ್ರೆ ಯಾವಾಗಲೂ ಹೋದ್ರು ಅದೇ ತೊಗೊಂಬರ್ತೀನಿ. ಇದೇ ನೋಡ್ರಿ ಪಾಪ್ಕಾರ್ನ್ದು ನನಗಿದು ಭಾಳ ಇಷ್ಟ ಆಗುತ್ತೆ. ಸುಮ್ಮನೆ ಒಂದು ತೊಗೊಂಡು ಹೋದಂದ್ರೆ ಯಾವಾಗ ಒಂದು ತಿಂಗ್ಳದಾಗ ಸಂತಿ ತೊಗೊಳಕ್ಕೆ ಬಂದ್ರೆ ಅಷ್ಟೇ ಒಂದು ತೊಗೊಂಡಿರ್ತೀನಿ. ಡೈಲಿ ಚಿಪ್ಸ್ ಕುರ್ಕುರೆ ಜಾಸ್ತಿ ತಿನ್ನಂಗೆ ಇಲ್ಲ ನೋಡ್ರಿ. ಯಾಕಂದ್ರೆ ಎಷ್ಟು ನಾವು ಡಯಟ್ ಮಾಡಲಿ ಮತ್ತೆ ಫ್ಯಾಟ್ನೆಸ್ ಕಡಿಮೆ ಆಗಂಗೇ ಇಲ್ಲ ಅದು. ಮತ್ತು ಏನು ನಾವೇನು ಡೈಲಿ ಮನೆಯೊಳಗೆ ಇರಲ್ಲ, ಮತ್ತು ಡೈಲಿ ಡ್ಯೂಟಿ ಇದ್ದೇ ಇರ್ತದೆ, ಡ್ಯೂಟಿಗೆ ಹೋಗೋದು ಎಲ್ಲ ಮಾಡಿದ್ರು ಸಹ ಅದು ವೇಟ್ ಕಮ್ಮಿ ಆಗ್ಬೇಕಾರ ಭಾಳ ಇದು ನೋಡ್ರಿ. ನೆಕ್ಸ್ಟ್ ನೋಡ್ರಿ ಮ್ಯಾಗಿ, ದಿವ್ಯಾ ಧನುಷಿಗಂತೂ ಮ್ಯಾಗಿ ಯಾವ ಫೇವ್ರೇಟ್ ಅನ್ಬೋದು ನೋಡ್ರಿ. ಮ್ಯಾಗಿ ಇದ್ರೆ ಸಾಕು ಅವ್ರಿಗೆ, ಬೇರೆ ಏನೂ ಬೇಕಾಗಂಗಿಲ್ಲ ನೋಡ್ರಿ. ಇಲ್ಲಿ ಆಫರ್ಸ್ ಇತ್ತು ಮ್ಯಾಗಿ ಒಳಗೆ, ಅದಕ್ಕೆ ಇಲ್ಲಿಂದ ತೊಗೊಂಡು ಹೋದಾತ ಈ ಕಡೆ ಬಂದ್ವಿ.
ಅಕ್ಕಿ ಅಂತೂ ಫುಲ್ ಫ್ಯಾಮಿಲಿ ಪ್ಯಾಕ್ ತೊಗೊಂಡ್ರೆ ಸಾಕಂಗಿಲ್ಲ ನೋಡ್ರಿ. ಇದು ಜಸ್ಟ್ ಫಿಫ್ಟಿ ಸಿಕ್ಸ್ ಆಗುತ್ತೆ, ಇದು ಆಫರ್ ಆಗಿ ಫಿಫ್ಟಿ ಒನ್ ರುಪೀಸ್ ನೋಡ್ರಿ. ಇದ್ರೊಳಗೆ ಒಂದು ಆಫರ್ ಇತ್ತು, ಒಂದೊಂದು ಎರಡೇ ತೊಗೊಂಡ್ರಾತಂತೆ. ಈಕಿ ಜಾಸ್ತಿ ತೊಗೊಂಡ್ರೆ ನೋಡ್ರಿ ಅವ್ರು ಬರೀ ಅದೇ ಮಾಡ್ಕೊಂಡೆ ತಿಂತಾರೆ, ಅವ್ರು ಬೇರೆ ತಿನ್ನಂಗೆ ಇಲ್ಲ. ದಿವ್ಯಾ ಧನುಷ್ ಮ್ಯಾಗಿ ಇದ್ರೆ ಸಾಕ್ರಿ ಅವ್ರಿಗೆ. ಅದ್ರಾಗ ಎಸ್ಪೆಷಲಿ ಧನುಷ್ ಅಂದ್ರೆ ಅಂತ ಅವನಿಗಂತೂ ಮ್ಯಾಗಿನೇ ಮ್ಯಾಗಿ, ಯಾಕಂದ್ರೆ ಒಬ್ಬನೇ ಏನೂ ಮಾಡ್ಕೊಳ್ಳೋದಾಗಲ್ಲ ಅಂತ ಅದೇ ತಿಂದ್ಬಿಡ್ತಾನೆ ರೀ ಅವ. ನೆಕ್ಸ್ಟ್ ಗ್ರೌಂಡ್ ಫ್ಲೋರ್ ಎಲ್ಲ ಸಂತಿ ಮಾಡಿ ಅಲ್ಲೇ ಇಟ್ಟು ಬಂದಿವಿ. ಈಗ ಸೆಕೆಂಡ್ ಫ್ಲೋರಿಗೆ ಹೊಂಟಿವಿ ನೋಡ್ರಿ. ಇಲ್ಲೆಲ್ಲ ಮನೆ ಡೆಕೋರೇಟ್ ಸಾಮಾನು, ಆಮೇಲೆ ಮನೆ ಬೇಕಾಗಿತ್ತು ಭಾಳ ಅದ ನೋಡ್ರಿ. ಬೊಕ್ಕೆ ಪಾಟ್ ಅದ ನೋಡ್ರಿ, ಎಷ್ಟು ಮಸ್ತ್ ಅದಾವು. ಬ್ಯಾಗ್, ಡೆಕೋರೇಟ್ಸ್ ಐಟಮ್ಸ್ ಎಲ್ಲ ಇಲ್ಲೇನೇ ಅದಾವು ಸೆಕೆಂಡ್ ಫ್ಲೋರ್ ಒಳಗೆ. ಸಪ್ರೇಟೇ ಮಾಡ್ಯಾರ ನೋಡ್ರಿ ಅವ್ರು, ಕೆಳಗಿಂದ ಬೇರೆ ಮ್ಯಾಗಿಂದ ಬೇರೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಎಲ್ಲ ಐಟಮ್ಸ್ ಅದಾವ ಅಂತೇಳಿ. ನಾವೊಂದು ಬುಟ್ಟಿ ತೊಗೋಬೇಕಾಗಿತ್ತು, ಹಾಗಾಗಿ ಇಲ್ಲಿ ಮೇಲ್ಗಡೆ ಬಂದೆ ನೋಡ್ರಿ. ಮತ್ತು ಶಾಂಪು ಸಾಬೂನ್ಸ್ ಎಲ್ಲ ಪಿನಾಯ್ಲ್ ಎಲ್ಲ ಮ್ಯಾಗೆ ಅದಾವು ನೋಡ್ರಿ. ರಾಖಿನೂ ಬಂದವು ಈಗ ಆಲ್ರೆಡಿ. ರಾಖಿ ನೋಡ್ರಿ ಎಷ್ಟು ವೆರೈಟೀಸ್ ಅದಾವು, ಮಸ್ತ್ ಅದಾವು ರಾಖಿನೂ. ಆಮೇಲೆ ಆಗಸ್ಟ್ ಫಿಫ್ಟಿ ಆಗಸ್ಟ್ ಫಿಫ್ಟೀನು ಬಂತಲ್ಲ, ಹಾಗಾಗಿ ಅದ್ರದ್ದು ಎಲ್ಲ ಐಟಮ್ಸು ತಂದಾರ ನೋಡ್ರಿ. ಫ್ಲ್ಯಾಗ್ಸ್ ಅದೆಲ್ಲನೂ ನೋಡ್ರಿ, ನೋಡ್ತಿರ್ಬೋದು ಎಲ್ಲ ಥರ ಐಟಮ್ಸ್. ಅದ್ರೊಳಗೆ ನೀಟ್ನೆಸ್ ನೋಡ್ರಿ, ಎಲ್ಲ ಥರನೂ ನಮ್ಗೆ ಬೇಕಾಗಿದ್ದು ನೋಡೋಣ ಸಿಗ್ಬೋದು, ಆ ಥರ ಇಟ್ಟಿರ್ತಾರೆ ಇಲ್ಲಿ ರಾಜಗುರು ಮಠ ಒಳಗೆ. ಬೇರೆ ಕಡೆ ಅದೇ ನಾವು ಸರ್ಚ್ ಮಾಡಿ ಹುಡುಕಾಡಿ ಹಂಗೆ ಹಿಂಗಿಲ್ಲ, ಇಲ್ಲದ್ರ ನೋಡೋಣ ಸಿಗ್ಬೇಕು ಆ ಥರ ಇಟ್ಟಿರ್ತದೆ ನೋಡ್ರಿ. ಇದು ಎಷ್ಟು ಚಂದ ಕೊಟ್ಟಾರ ನೋಡ್ರಿ, ಕುಂಕುಮ, ಅಕ್ಕಿ ಕಾಳು ರಾಖಿ ಜೊತೆನೇ ಕೊಟ್ಟಾರ, ಎಷ್ಟು ಮಸ್ತ್ ಐತಿ. ರಾಖಿನೂ ವೆರೈಟಿ ಜಾಸ್ತಿ ಇದು. ಇನ್ನು ರಾಖಿ ಹಬ್ಬ ದೂರ ಐತ್ಲಾ ಅಂತ ಏನು ತೊಗೊಳಿಲ್ಲ ನೋಡ್ರಿ, ನೆಕ್ಸ್ಟ್ ಟೈಮ್ ಬಂದ್ರೆ ಆಯ್ತು ಅಂತೇಳಿ. ಇಲ್ಲಿ ನೆಕ್ಸ್ಟ್ ನೋಡ್ರಿ ಬಕೆಟ ಬುಟ್ಟಿದ್ದು, ಇಲ್ಲಿ ಬುಟ್ಟಿ ತೊಗೋಬೇಕಂತ ಬಂದೀನಿ. ಯಾಕಂದ್ರೆ ಬುಟ್ಟಿ ಒಂದು ಸ್ವಲ್ಪ ಹಾಳಾಗಿತ್ತು, ಹಂಗಾಗಿ ಇನ್ನೊಂದು ತೊಗೋಬೇಕಾಗಿತ್ತು, ತೊಗೊಳೋದಾಗಲಾಗಿತ್ತು. ಈಗ ತೊಗೋಬೇಕಂದ್ರೆ ಹಾಗೆ ಕೆಲವೊಂದು ಇಲ್ಲೊಂದು ಕ್ಲಿಪ್ಸ್ ಹಾಕೊಂಡ ನೋಡ್ರಿ ವಿಡಿಯೋಸ್ಗಳೆಲ್ಲ. ಇಲ್ಲಿ ಯಾರಿಗಾರು ಬೇಕಾದರೂ ಸಿಗ್ಬೋದೈತಿ. ಮಸ್ತ್ ಅದ ನೋಡ್ರಿ ಐಟಮ್ಸ್ ಇಲ್ಲ. ನಾನು ರಾಖಿ ನೋಡ್ರಿ ಅಲ್ಲಿಂದ ಇಲ್ಲಿ ತನಕನೂ ಎಲ್ಲ ರಾಖಿನೇ ಅದಾವು. ಬರ್ರಿ ಈಗ ಬುಟ್ಟಿ ತೊಗೊಳಮು ನೋಡ್ರಿ. ಬುಟ್ಟಿ ರೇಟ್ ನೋಡ್ರಿ ಎಷ್ಟದ, ಫೋರ್ ಹಂಡ್ರೆಡ್ ಮ್ಯಾಗ ಐತಿ. ಆಫರ್ ಆಗಿ ಟೂ ಏಯ್ಟಿನೇನೋ ಬಿದ್ದಂಗೆ ಬಿದ್ದಂಗೆ ಆಗತ್ತೆ ನೋಡ್ರಿ. ಇದು ಮಸ್ತ್ ಐತಿ, ಫುಲ್ ಕ್ವಾಲಿಟಿ ಅದಾವು, ತೊಗೊಂಡ್ರು ಭಾಳ ದಿನ ಬರ್ತೈತಿ, ಅದಂಗಾಗಿ ತೊಗೊಳೋದು. ಟೂ ನೈಂಟಿ ತ್ರೀ ಬೀಳ್ತೈತಿ ನೋಡ್ರಿ, ಫೋರ್ ಒನ್ ಏಯ್ಟ್ ಇದ್ದಿದ್ದು. ಅದು ಫ ಇದ್ರೊಳಗೆ ವಿಡಿಯೋ ಒಳಗೆ ಅಷ್ಟು ಸಣ್ಣ ಕಾಣ್ತ, ಬಟ್ ದೊಡ್ಡದೈತೆ ನೋಡ್ರಿ. ಅದನ್ನು ತೊಗೊಂಡ್ವಿ. ತೊಗೊಂಡು ನೆಕ್ಸ್ಟ್ ಇಲ್ಲೊಂದಿಷ್ಟು ಕ್ಲಿಪ್ಸ್ ತೊಗೊಳತ್ತೀನಿ, ಯಾರಿಗಾರು ಬೇಕಾದರೂ ತೊಗೋಬೋದಂತೆ. ಪಾಟ್ ಅದೆಲ್ಲ ಮಸ್ತ್ ಅದ ನೋಡ್ರಿ. ಪಾಟ್ಸ್ ನೋಡ್ರಿ ಎಷ್ಟು ಚಂದ ಅದಾವ ಇಲ್ಲಿ. ಆಲ್ಮೋಸ್ಟ್ ಇಲ್ಲೆಲ್ಲ ಮನೆ ಡೆಕೋರೇಟ್ ಮಾಡೋ ಸಾಮಾನೆ ಭಾಳ ಚಂದ ಅದಾವು. ಮತ್ತು ಹುಡುಗರ ಐಟಮ್ಸು ಅದಾವೆ ನೋಡ್ರಿ, ಹುಡುಗರ್ದೆಲ್ಲಾನು ನೋಡ್ರಿ. ಈ ಸೈಡ್ ಪೂರ್ತಿ ಅದೇ ಐತಿ. ಅದಕ್ಕೆ ನಮ್ಮ ಚಿನ್ನನ್ ಕರ್ಕೊಂಬಂದಿದ್ದೆ ಅಂದರೆ ಇಲ್ಲಿಂದ ಬಿಟ್ಟೇ ಹೋಗ್ತಿದ್ದಲ್ಲ ನೋಡ್ರಿ ನಮ್ಮ ಚಿನ್ನು. ಅದ್ರಾಗ ಈ ಐಟಮ್ಸ್ ತೊಗೊಂಡ್ಬಿಟ್ಟು ಅದಕ್ಕೆ ನಾ ಯಾವಾಗಲೂ ಸೂಪರ್ ಮಾರ್ಕೆಟಿಗೆ ಬಂದ್ರೆ, ಮಾಲಿಗೆ ಬಂದ್ರೆ ಅವನಿಗೆ ಈ ಕಡೆ ಕರ್ಕೊಂಡೇ ಬರಂಗಿಲ್ಲ. ಆದರೂ ಅವ್ನು ನನಕಿನ್ನ ಮುಂಚೆನೇ ಹೋಗಿ ನಿಂತಿರ್ತಾನೆ ನೋಡ್ರಿ. ಕಿ ಸಣ್ಣ ಹುಡುಗ್ರ ಗತೆ ಹೆಂಗೆ ಆಡತ್ತಾಳ. ಚಿನ್ನು ಬಂದಿಲ್ಲ, ಈಕಿನೇ ಸಣ್ಣ ಹುಡುಗಿ ದಿವ್ಯಾನೇ. ಕೆಲವೊಂದು ಐಟಮ್ಸ್ ಇದ್ದು ಇಲ್ಲಿ ಯಾರಿಗಾರು ಬೇಕು ಬೇಕಾಗಲಿ ಇಲ್ಲಿ ಅಂತೇಳಿ ವಿಡಿಯೋ ಕ್ಲಿಪ್ಸ್ ತೊಗೊಂಡು ನೋಡ್ರಿ ಅದ್ರದ್ದೆಲ್ಲಾನು. ಇಲ್ಲಿ ಇದೇ ಥರ ಐಟಮ್ಸ್ ಇಲ್ಲ ಅಂದು ಅನ್ನಂಗಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲ ಪೆನ್, ಬುಕ್ಸ್, ಬುಕ್ ಸ್ಟಾಲಿಗೆ ಹೋಗಿದ್ದೇವೆ ಆ್ಯಕ್ಚುಲಿ ನಾವು ಇಲ್ಲೇ ಇದ್ದು ಸುಮ್ಮನೆ ಹೋದ್ವಿ ಅನ್ನಂಗಾಯ್ತು. ಇಲ್ಲಿ ಕಂಪಾಸ್ ಅದೆಲ್ಲಾನು ಇದ್ದು, ಬಟ್ ಬುಕ್ಸ್ ಇಲ್ಲ. ಮೇಕಪ್ ಐಟಮ್ಸು ಅದಾವ ನೋಡ್ರಿ, ಮೇಕಪ್ ಎಲ್ಲ ಬ್ರ್ಯಾಂಡು ಅದಾವು, ಬ್ರ್ಯಾಂಡೆಡು ಅದಾವು, ಆಮೇಲೆ ಇದೂ ಅದಾವ ನೋಡ್ರಿ. ನೆಕ್ಸ್ಟ್ ಇಲ್ಲಿ ಬೇಕಾದವ್ರಿಗೆ ಉದ್ದಿನ ಕಡಿನೂ ಎಲ್ಲ ಅದನು. ಅಗರಬತ್ತಿ ಅಂದ್ರೆ ಪೂರಾ ಒಂದು ರ್ಯಾಕ್ ಪೂರಾ ಬೇರೆನೇ ಮಾಡ್ಯಾರ ನೋಡ್ರಿ ಅವರು. ಹೇಳ್ದಲ್ಲ ನಿಮ್ಗೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿರ್ತಾರೋ, ಹಾಗಾಗಿ ಇಲ್ಲಿ ಇಷ್ಟ ಆಗುತ್ತೆ. ನಮ್ಗೆ ಬೇಕಂದಿದ್ದು ಪಟಕನೆ ಹೋಗಿ ತೊಗೊಳಕ್ಕೂ ಈಸಿ ಆಗುತ್ತೆ ನೋಡ್ರಿ. ಬೇರೆ ಕಡೆ ಆದ್ರೆ ಒಂದೇ ಕಡೆ ಸರ್ಚ್ ಮಾಡ್ಬೇಕಾಗತ್ತೆ, ಈ ಕಡೆ ಹಂಗಿಲ್ಲ. ಇಲ್ಲಿ ಬೌಲ್ ಇಟ್ಟಿದ್ದು ನೋಡ್ರಿ, ಗ್ಲಾಸಸ್ ಬೌಲ್ನು ಅವು ಮಸ್ತ್ ಇದ್ದು ನೋಡ್ರಿ ಎಲ್ಲ ಥರನು. ಈ ಸೈಡ್ ಪೂರ ಕಿಚನ್ ಐಟಮ್ಸ್ ಇದೆ ನೋಡ್ರಿ ಪೂರ್ತಿ.
ಒಂದು ಕಡೆ ಕಿಚನ್ ಐಟಮ್ಸ್ ಇಟ್ಟಿರ್ತಾರೆ, ಒಂದು ಕಡೆ ಎಲ್ಲ ಇಲ್ಲಿ ಮೇಕಪ್ ಐಟಮ್ಸ್, ಈ ಸೈಡ್ ಪೂರಾ ಇದನ್ನೇ ಅದ ನೋಡ್ರಿ. ಹಾಟ್ ಬಾಕ್ಸ್ ನಮಗೊಂದು ಇನ್ನೂ ಥರ್ಮಸ್ ಬೇಕಾಗಿತ್ತು, ಹಾಗಾಗಿ ಥರ್ಮಸ್ ತೊಗೋಬೇಕಂತೇಳಿ ಈ ಸೈಡ್ ಬಂದ್ವಿ ನೋಡ್ರಿ ನೋಡಾಕತ್ತಾಗ. ಹಾಗೆ ಇದಿಷ್ಟು ಕ್ಲಿಪ್ಸ್ ತೊಗೊಂಡೆ ನೋಡಿರಿ. ಸ್ಪೂನ್ ಅದೆಲ್ಲ ಮಸ್ತ್ ಅದಾವು, ರೇಟು ಕ್ವಾಲಿಟಿ ಚಲೋ ಇರ್ತಾವೆ ನೋಡ್ರಿ, ಹಾಗಾಗಿ ತೊಗೊಳೋದು. ಇದು ಪಡ್ಡಿನ ಮನೆ ನೋಡ್ರಿ, ಫುಲ್ ವೇಟ್, ಆಗಿನ ಕಾಲದ ಇರ್ತದಲ್ಲ ಆ ಥರ ಫುಲ್ ವೇಟ್ ಐತಿ. ಎತ್ತಕ್ಕೆ ಆಗಲಿಲ್ಲ ನನಗೆ ತೊಗೊಂಡು ಎತ್ತು ನೋಡ್ಬೇಕಂತಂದ್ರೆ ಆ ಟೈಪ್ ಫುಲ್ ವೇಟ್ ಇತ್ತು ನೋಡ್ರಿ. ಇದೆಲ್ಲ ಪೂರ್ತಿ ಇದೆಲ್ಲ ಕಿಚನ್ ಐಟಮ್ಸ್ ಇದೆ ನೋಡ್ರಿ. ಈ ಸೈಡ್ ಏನದಾವಲ್ಲ ಎಲ್ಲ ಕಿಚನ್ ಐಟಮ್ಸ್ ಇದಾವು. ನಾ ಅದಕ್ಕೆ ಥರ್ಮಸ್ ಒಂದು ನೋಡಿದ್ರೆ ಆತಂತ ಥರ್ಮಸ್ ಹುಡ್ಕಾಡಾಗ್ತದೆ ನೋಡ್ರಿ. ಇಲ್ಲಿ ಬೌಲ್ ನೋಡ್ರಿ ಮಸ್ತ್ ಅದಾವು, ಬಟ್ ಎಲ್ಲ ಗ್ಲಾಸಿನ ಅದಾವು. ಏನು ಇದು ಮಾಡು ಮೇಂಟೈನ್ ಮಾಡ್ಬೇಕು, ಅದಕ್ಕೆ ಮೇಂಟೈನ್ ಮಾಡಿಟ್ಕೊಂಡ್ರೆ ಸರಿ ಇರ್ತಾವೆ. ಇಲ್ಲ ಅಂದ್ರೆ ಮನೆಯೊಳಗೆ ನಮ್ಮ ಮನೆಯೊಳಗೆ ಹುಡುಗರು ಇದ್ದು ಅಂದ್ರೆ ಮುಗಿದೈತೆ ನೋಡ್ರಿ, ಒಗದು ಒಡೆದೇ ಬಿಡ್ತಾರೆ ಅವರೆಲ್ಲ. ಬರೀ ಥರ್ಮಸ್ಸೇ ನೋಡಾಕತ್ತಿದ್ದೆ ಎಲ್ಲಿ ಕಾಣಲಾಗ್ಯದ ಅಂತೇಳಿ ಥರ್ಮಸ್ ಸಂಬಂಧ ಈ ಕಡೆ ಎಲ್ಲ ಹುಡ್ಕಾಡ್ಕೊಂಡು ಬಂದೆ. ಭಾಳ ದಿನದಿಂದ ತೊಗೋಬೇಕನ್ನತ್ತಿದ್ದೆ, ತಗೋದೇ ಆಗಿದ್ದಿಲ್ಲ. ಅದಕ್ಕೆ ಹೆಂಗೂ ಇಲ್ಲೇ ಬಂದಿದ್ವಲ್ಲ ಅಂಥೇಳಿ ತೊಗೋಬೇಕಂತ ನೋಡಿದ್ವಿ. ಪಾಟೀಲ್ ಪ್ಲಾಂಟ್ ಒಳಗೆ ಲಾಸ್ಟ್ ಟೈಮ್ ನೋಡಿದ್ದೆ, ಅಲ್ಲೇನು ಸರಿ ಅನಿಸ್ಲಿಲ್ಲ ನನಗೆ. ಒಂದು ಎರಡು ಮೂರು ಐಟಮ್ ನೋಡಿದೆ, ಹಾಗಾಗಿ ಇಲ್ಲಿ ನೋಡಿದ್ದಿಲ್ಲ ಅಂತೇಳಿ ಇಲ್ಲಿ ಇಷ್ಟು ತೊಗೊಂಡ್ರಾತೈತಿ. ಈ ಸೈಡ್ ಬಂದು ನೋಡಿರಿ ಥರ್ಮಸ್ ತೊಗೊಳಕ್ಕೆ. ನೆಕ್ಸ್ಟ್ ಆಮೇಲೆ ಇದು ತೊಗೊಳಕ್ಕೆ ಸಾಬೂನು ಪುಡಿ ಅದಲ್ಲಿ ಇದೆ, ಮ್ಯಾಗೆ ಇದಾವೆ, ಕೆಳಗಿದ್ದಿದ್ದಿಲ್ಲ, ಅಲ್ಲಿ ಅವಿಷ್ಟು ತೊಗೋಬೇಕಂತ ಬಂದೀನಿ ನೋಡಿರಿ. ಈ ಸೈಡ್ ಎಲ್ಲ ಇರ್ತಾವೆ. ಅಲ್ಲಿ ಪಾಟೀಲ್ ಪ್ಲಾಂಟ್ ಒಳಗೆ ವೀಲ್ ಪೌಡ್ರ್ ಸಿಗಂಗಿಲ್ಲ, ಬೇರೆ ಸಿಗಂಗಿಲ್ಲ, ಎರಡೇ ಐಟಮ್ ಎರಡೇ ಥರ ಸಿಗ್ತಾವೆ. ಬಟ್ ಇಲ್ಲಿ ಎಲ್ಲ ಥರನೂ ಸಿಗ್ತಾವೆ ನೋಡಿರಿ. ಒಂದು ಸಾಬೂನು ಲಿಕ್ವಿಡ್ ತೊಗೊಂಡ್ವಿ, ಲಿಕ್ವಿಡ್ ಆಮೇಲೆ ಸಾಬೂನು ಸಾಬೂನು ಪುಡಿ ಎಲ್ಲ ತೊಗೊಂಡು ದಿವ್ಯಾನು ನೋಡಕತ್ತಾಳ ನೋಡ್ರಿ. ಇಲ್ಲಿ ಕೆಲವೊಂದು ಆಫರ್ಸ್ ಇದ್ದು, ಒಂದು ವೀಲ್ ತೊಗೊಂಡ್ರೆ ಅದ್ರ ಜೊತೆ ಏನು ಸ್ಕ್ರಬ್ಬರ್ ಫ್ರೀ ಇತ್ತು. ಫೈನಲಿ ನೋಡ್ರಿ ಎಲ್ಲ ತೊಗೊಂಡು ಹೊಂಟ್ವಿ ಕೆಳಗೆ ಲಿಫ್ಟ್ ಒಳಗೆ. ಈಗ ಮ್ಯಾಗಿನ ಐಟಮ್ಸೇ ಇಷ್ಟ ಆದ ನೋಡ್ರಿ. ಕೆಳಗೆ ಆಲ್ರೆಡಿ ಈಗ ಒಂದು ಇದು ತೊಗೊಂಡು ಇಟ್ಟು ಬಂದೀವಿ ಈಗ. ಮತ್ತೀಗ
ನೋಡ್ರಿ ಎಲ್ಲ ಸಂತಿ ತಗೊಂಡು ಕೆಳಗೆ ಹೊಂಟಿವಿ ಗ್ರೌಂಡ್ ಫ್ಲೋರಿಗೆ. ಬರೀ ಬಿಲ್ ಮಾಡಿಸು ಮತ್ತು ತಗೊಳ್ಳೋದು ತಗೊಳ್ಳೋದೇ ಮಾಡೀವಿ, ಬಿಲ್ ಎಟ್ಟಾಕದ್ ಗೊತ್ತಿಲ್ಲ. ಸುಮ್ ಸುಮ್ ತಗೊಳ್ಳೋದು ಹಾಕೋದು ಅಟ್ಟ ಮಾಡ್ಯಾವ ನೋಡ್ರಿ.
ಈಗ ನೋಡ್ರಿ ಎಲ್ಲ ತೊಗೊಂಡು ಫೈನಲಿ ಬಿಲ್ ಮಾಡ್ಸಾಕತ್ರಿ. ಅದು ಒಂದು ಇದು ತೊಗೊಂಡಿದ್ದೆ ನೋಡ್ರಿ, ಹಂಗಾಗಿ ಅದೇನೋ ಆಫರ್ಸ್ ಒಳಗೆ ಫೋರ್ ಪ್ಯಾಕ್ ತೊಗೋಬೇಕಂತಂದ್ರು, ಒಡೋನಿಲಿ ತೊಗೊಂಡಿದ್ದೆ. ಹಾಗಾಗಿ ಅದ್ರ ಬಗ್ಗೆ ಹೇಳಾಕತ್ತಿದ್ರು ನೋಡ್ರಿ ಅವರು, ನಾಲ್ಕು ಪೀಸ್ ಬೇಕಂತೇಳಿ. ನಾನು ಜಸ್ಟ್ ಒಂದೇ ಪೀಸ್ ಒಳಗೆ ಪ್ಯಾಕ್ ಅದಂತ ತೊಗೊಂಡಿದ್ದೆ, ಬಟ್ ಅವ್ರು ನಾಲ್ಕು ಪೀಸ್ ತೊಗೋಬೇಕಂತಂದ್ರು. ಹಾಗಾದ್ರೆ ಹೋಗ್ಲಿ ಬಿಡ್ರಂದ ಇಲ್ಲ ಒಂದು ಪೀಸು ಕೊಡ್ತೀವಿ ಅಂದರು. ಹಾಗಾಗಿ ಅದು ತೊಗೊಂಡು ಬಿಲ್ ಹಾಕ್ಸಕತ್ತೀನಿ ನೋಡ್ರಿ. ಈಗ ನೋಡ್ರಿ ಟೈಮ್ ಆಲ್ರೆಡಿ ಎಷ್ಟು ಹತ್ತು ಗಂಟೆ ಆಗೈತಿ. ಹಾಗಾಗಿ ಅವ್ರು ಮೇನ್ ಡೋರ್ ಕ್ಲೋಸ್ ಮಾಡ್ಯಾರ ನೋಡ್ರಿ. ಈಗ ಆಲ್ರೆಡಿ ಒಳಗಿದ್ದವ್ರಿಗೆ ಅಷ್ಟೇ ಇದು ಮಾಡಿದ್ರು ನೋಡ್ರಿ. ಎಲ್ಲ ಸಂತಿ ತೊಗೊಂಡು ಬಂದ್ವಿ. ಬರ್ರಿ ಹೋಗೋ ಮನೆ ಸ್ಕೂಟಿ ಒಳಗೆ ಇಷ್ಟು ತೊಗೊಂಡು ಹೋದ್ರೆ ಇನ್ನು ಎಲ್ಲಿ ಹೋಗೋದು ಆಗಂಗಿಲ್ಲ ನೋಡ್ರಿ. ಇಷ್ಟೆಲ್ಲ ಐಟಮ್ಸ್ ತೊಗೊಂಡು ಹೊರಗಡೆ ಏನು ತಿನ್ನೋಕ್ಕಾಗಲ್ಲ, ಬರ್ರಿ ಡೈರೆಕ್ಟ್ ಮನೆಗೆ ಹೋಗ್ತೀವಿ.
ನೋಡ್ರಿ ಶಾಪಿಂಗ್ ಮುಗೀತು ನೋಡ್ರಿ. ಮನಿದೆಲ್ಲ ಸಂತಿ ಇವತ್ತು ತೊಗೊಂಬಂದೆ. ಮನೆ ನೋಡ್ರಿ ಎಲ್ಲ ಅರ್ಧ ಮುರ್ಧ ಆಗಿತ್ತು, ಒಂದಿಷ್ಟು ತೊಗೊಂಬಂದಿದ್ವಿ, ಒಂದಿಷ್ಟು ಬಂದ್ವಿ. ಇವತ್ತು ನೋಡ್ರಿ ಎಲ್ಲಾನು ತೊಗೊಂಬಂದ್ವಿ ನೋಡ್ರಿ. ಒಂದು ಸ್ವಲ್ಪ ತೊಗೊಳಕ್ಕೆ ಹೋದ್ವಿ, ಇಷ್ಟು ಐಟಮ್ ತೊಗೊಂಬಂದ್ವಿ ನೋಡ್ರಿ. ಅದ್ರಾಗ ಒಂದಿಷ್ಟು ಎಕ್ಸ್ಟ್ರಾ ತೊಗೊಂಬಂದ್ವಿ. ಹಾಗಾಗಿ ಏನಂದ್ರೆ ಒಂದು ನಾಲ್ಕು ಸಾವಿರ ರೂಪಾಯಿ ಆಯ್ತು ನೋಡ್ರಿ. ಆ್ಯಕ್ಚುಲಿ ಮನೆ ಸಂತಿಕಿನ್ನ ಎಕ್ಸ್ಟ್ರಾ ಸಾಮಾನೇ ಭಾಳ ಆಗ್ಯಾವು. ಬರೀ ಏನೇನು ತಂದಿನ ತೋರಿಸ್ತೀನಿ. ಕೆಲವೊಂದು ಆಫರ್ಸು ಇದ್ದು ಅಲ್ಲಿ. ಈಗ ರಾಖಿ ಹಬ್ಬಕ್ಕೆ ರಾಖಿನೂ ಬಂದವು. ಮತ್ತು ಆಮೇಲೆ ಮನೆ ಡೆಕೋರೇಟ್ ಸಾಮಾನು ಮಸ್ತ್ ಅದಾವ ನೋಡ್ರಿ. ಬೊಕ್ಕೆಗಳು ಅದೆಲ್ಲ ತೋರಿಸಿ ನಿಮ್ಮ ವಿಡಿಯೋ ಒಳಗೆ. ಬರೀ ಏನೇನು ತೊಗೊಂಬಂದಿನಿ ತೋರಿಸ್ತೀನಿ, ಎಕ್ಸ್ಟ್ರಾ ತಂದು ತೋರಿಸ್ತೀನಿ. ಮನೆ ಸಾಮಾನಂತೂ ಕಾಮನ್ ತಂದೆ ತರ್ತೀನಿ. ಒಂದಿಷ್ಟು ಐಟಮ್ಸ್ ಎಕ್ಸ್ಟ್ರಾ ತೊಗೊಂಬಂದಿನಲ್ಲ, ಅದು ನಿಮ್ಗೆ ತೋರಿಸ್ತೀನಿ.
ಈಗ ಬರ್ರಿ, ನಾ ಏನೆಲ್ಲ ತಂದು ತೋರಿಸ್ಕೊಂತ ನಿಮ್ಗೆ ತೋರ್ಸಾತೀನಿ. ಇವು ನೋಡ್ರಿ, ಇವೆಲ್ಲ ಮನೆ ಸಾಮಾನು ಅದಾವು, ಇವೇನಿಲ್ಲ. ಟೀ ಪೌಡ್ರ್ ನೋಡ್ರಿ, ಯಾವಾಗಲೂ ಏನೈತಿ ಇದು ಬರ್ತಿದ್ದೆ, ಗೋಲ್ಡ್ ವಿನರ್ ಗೋಲ್ಡ್ ಒಳಗೆ ಇರ್ತದೆ ಬರ್ತದಲ್ಲ, ತೊಗೊಂಬರ್ತಿದ್ದೆ. ಬಟ್ ಈ ಸಲ ಏನೈತಿ ವಾಗ್ ಬಕ್ರಿನೂ ತಂದೀವಿ. ಇದು ಮಸ್ತ್ ಬರ್ತದೆ ನೋಡ್ರಿ, ಇದು ಫ್ಲೇವರ್ ಎಲ್ಲ ಭಾರಿ ಇರ್ತೈತಿ ಇದ್ರ. ಯಾಕಂದ್ರೆ ಇಲಾಚಿ ಪೌಡ್ರ್ನು ಇರ್ತೈತಿ, ಆಡೆಡ್ ಇರ್ತೈತಿ ಇದ್ರೊಳಗೆ. ವಿಕ್ರಮ್ ಗೋಲ್ಡ್ ತೊಗೋತಿದ್ವಿ, ವಿಕ್ರಮ್ ಗೋಲ್ಡ್ ಅಷ್ಟು ಇದು ಅಲ್ಲಿ ನೋಡ್ರಿ, ಯಾಕಂದ್ರೆ ಕಹಿ ಕಹಿ ಅನ್ಸ್ತದೆ ಭಾಳ ಕುದಿಸಿದ್ರೆ. ಬಟ್ ಇದು ವಾಗ್ ಬಕ್ರಿ ನೋಡ್ರಿ ಮಸ್ತ್ ಇರ್ತೈತಿ. ಫುಲ್ ಟೀ ಮಾತ್ರ ಮಸ್ತ್ ಆಗುತ್ತೆ ನೋಡ್ರಿ. ನಾವು ಯಾವಾಗಲೂ ಮನೆಯವರು ಇದು ಮಾಡಿ ರೆಫರ್ ಮಾಡಿದ್ದು, ಅವ್ರು ಮೈಸೂರು ಮಾಡ್ತಿದ್ರು, ಹಾಗಾಗಿ ಇದು ತೊಗೊಂಬಂದಿ ನೋಡ್ರಿ. ಇದು ಅರ್ಧ ಕೆ ಜಿ ಐತಿ, ಫೈವ್ ಹಂಡ್ರೆಡ್ ಗ್ರಾಮ್. ಇದಕ್ಕೆ ರೇಟ್ ಬಂದು ಸುಮ್ಮನೆ ತೋರ್ಸಾತಿ, ನಾವು ಯೂಸ್ ಮಾಡ್ತೀವಿ. ಟೂ ನೈಂಟಿ ರುಪೀಸ್ ನೋಡ್ರಿ ಅರ್ಧ ಕೆ ಜಿಗೆ. ಮಸ್ತ್ ಇರ್ತೈತಿ ಇದು. ಟೀ ಮಾತ್ರ ಮಸ್ತ್ ಆಗುತ್ತೆ. ಇವೆಲ್ಲ ಉಳ್ಕಿದ್ದು ನಾರ್ಮಲ್ ಇದಾವು. ನೆಕ್ಸ್ಟ್ ಒಂದಿಷ್ಟು ಚಿನ್ನುಗ ಇದು ತೊಗೊಂಡೆ ನೋಡ್ರಿ, ಡ್ರೈ ಫ್ರೂಟ್ಸ್ ತೊಗೊಂಡಿನಿ. ಆಮೇಲೆ ಪಾಪ್ಕಾರ್ನ್ ಇದು ಮಸ್ತ್ ಆಗುತ್ತೆ ನೋಡ್ರಿ. ಇದು ಗೊತ್ತಿರ್ಬೇಕು ಆಲ್ಮೋಸ್ಟ್ ಎಲ್ಲರಿಗೆ. ಪಾಪ್ಕಾರ್ನ್ ಜಸ್ಟ್ ಇದು ಮಾಡೋದು ನೋಡ್ರಿ, ವಾರ್ ಮಾಡೋದು, ಕುಕ್ಕರ್ನ ಹಾಕಿ ಒಂದು ಬೊಗಣಿ ಒಳಗೆ ಹಾಕಿ ಮ್ಯಾಗ ಮುಚ್ಚಿದ್ರೆ ಮುಗಿದೋಯ್ತು. ಇವೆಲ್ಲ ಮನೆ ಸಾಮಾನು ನಾವು ಉಳ್ಕಿದ್ದು ಇದಾವೆ. ಮ್ಯಾಗಿನೂ ಆಫರ್ ಇತ್ತು ನೋಡ್ರಿ. ಇದು ಫಿಫ್ಟಿ ಸೆವೆನ್ ಆಗುತ್ತೆ. ಫಿಫ್ಟಿ ಸೆವೆನ್ ಇದ್ದು ಫಿಫ್ಟಿ ಒನ್ ರುಪೀಸ್ ಇತ್ತು, ಮ್ಯಾಗಿ ಆಫರ್ ಇತ್ತು. ನೆಕ್ಸ್ಟ್ ಆಮೇಲೆ ಇದು ಡ್ರೈ ಫ್ರೂಟ್ಸ್ ತೊಗೊಂಡಿನಿ, ಡ್ರೈ ನಟ್ಸ್ ಇದು ಚಿನ್ನುಗಂತ. ಇದನ್ನು ಆಫರ್ ಇತ್ತು, ಒನ್ ಮ್ಯಾಗಿ ಆಫರ್ ಬಂದು ನೋಡಿ ಇದ್ರೊಳಗೆ. ಅದಕ್ಕೆ ಎರಡು ಅವೊಂದು ಅವೊಂದು ತೊಗೊಂಡಿದ್ದೆ. ಇದು ನನ್ನ ಫೇವ್ರೇಟ್ ಸ್ನ್ಯಾಕ್ಸ್ ಅನ್ಬೇಕು ನೋಡ್ರಿ ಪಾಪ್ಕಾರ್ನ್ದು. ಜಾಸ್ತಿ ಬೇರೆ ತಿನ್ನಂಗಿಲ್ಲ, ಇದು ಮಾತ್ರ ನಮ್ಗೆ ಭಾಳ ಇಷ್ಟ ಪಾಪ್ಕಾರ್ನ್ ಕುರ್ಕುರೆ ಅಂತ ಕಲ್ತು ಇದೊಂದು ತೊಗೊಂಡೆ. ಇದು ಚಿಲ್ಲಿದೊಂದು ತೊಗೊಂಡಿನಿ. ನೆಕ್ಸ್ಟ್ ಇದು ಆಫರ್ ಇತ್ತು ನೋಡ್ರಿ, ನಮ್ಗೆ ಬೇಕಾಗಿತ್ತು. ಆ್ಯಕ್ಚುಲಿ ನಾವು ಬೇರೆ ಬೇರೆ ತೊಗೊಂಡಿದ್ವಿ, ಲಿಕ್ವಿಡ್ ಒಂದು ತೊಗೊಂಡಿದ್ದೆ, ಆಲಾ ತೊಗೋಬೇಕಾಗಿತ್ತು, ಮತ್ತು ಆಮೇಲೆ ಏನೈತಿ ಪಿನಾಲ್ ಇದ್ರಲ್ಲಿ ತೊಗೊಳಕತ್ತಿದ್ವಿ. ಇದು ಆಫರ್ ಇತ್ತು, ಹಾಗಾಗಿ ಅವೆಲ್ಲ ತೆಗೆದು ಇವೆಲ್ಲ ಸೇರಿ ನೋಡ್ರಿ ಟು ಟ್ವೆಂಟಿ ಫೈವ್ ರುಪೀಸ್ ಎಲ್ಲಾನು ಅದಾವ ಇದ್ರೊಳಗೆ ನೋಡ್ರಿ. ಪಿನಾಲ್ ಐತಿ, ಬಾತ್ರೂಮ್ ಕ್ಲೀನರ್ ಐತಿ, ಹಾರ್ಪಿಕ್ ಐತಿ, ಆಲಾ ಐತಿ, ಆಮೇಲೆ ಲಿಕ್ವಿಡ್ನು ಐತಿ ನೋಡ್ರಿ. ಬ ಬಟ್ಟೆ ಬಾಂಡೆ ತೊಳೆದು ನೋಡ್ರಿ. ಇಷ್ಟು ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು ಇವೆಲ್ಲ ಯೂಸ್ ಇದು ಐಟಮ್ಸ್. ನಾ ಬೇರೆ ಬೇರೆ ಸಪ್ರೇಟ್ ತೊಗೊಂಡಿದ್ದೆ, ಅವಕ್ಕೆಲ್ಲ ಸಪ್ರೇಟ್ ಇದ್ದು. ಬಟ್ ಇದೆಲ್ಲ ಸೇರಿಸಿ ನೋಡ್ರಿ ನಮಗೆ ಕಮ್ಮಿ ರೇಟ್ ಬಿತ್ತು. ಹಂಗೆ ನಾವು ಇದೆಲ್ಲ ಕುಡಿ ನೋಡಿದ್ರೆ ಫೋರ್ ಫಿಫ್ಟಿ ಫೋರ್ ಫಿಫ್ಟಿ rupees ಆಗುತ್ತೆ. ಅದು ಆಫರ್ ಮ್ಯಾಗ ನೋಡಿ ಜಸ್ಟ್ ಟೂ ಟ್ವೆಂಟಿ ಫೈವ್ ರುಪೀಸ್ಗೆ ಎಲ್ಲ ಬಂದು ನೋಡ್ರಿ. ಇದು ಎಲ್ಲ ಯೂಸ್ ಆಗುವ ಇದಾವೆ ಐಟಮ್ಸ್. ನೆಕ್ಸ್ಟ್ ನಾವು ನಾರ್ಮಲ್ ಆಗಿ ಗೋಡಂಬಿ ಬಾದಾಮಿ ಡ್ರೈ ಫ್ರೂಟ್ಸ್ ತೊಗೋತೀವಿ ಹುಡುಗರಿಗೆ, ತಿನ್ನಂಗಿಲ್ಲ ನೋಡ್ರಿ. ಬಟ್ ಇವ್ರ ಕಡೆ ಏನೈತಿ ಈಗ ರಾಜಗುರು ಒಳಗೆ ಎಲ್ಲ ಥರನೂ ಇದು ಇಟ್ಟಿದಾರೆ ನೋಡ್ರಿ. ಖಾರದ ಫ್ಲೇವರ್ ಚೇಂಜ್ ಇರ್ತಾವೆ, ಎಲ್ಲ ಮಿಕ್ಸ್ ಕೊಡ್ತಾರ. ಒನ್ ಫಿಫ್ಟಿ ಗ್ರಾಮ್ ತೊಗೊಂಡ ನೋಡ್ರಿ, ಇದು ಒನ್ ನೈಂಟಿ ರುಪೀಸ್ ಆಯಿತು. ಎಲ್ಲ ಥರನೂ ಇರ್ತದೆ ನೋಡ್ರಿ ಇದ್ರೊಳಗೆ. ಅಂದ್ರೆ ಹುಡುಗರು ಸ್ವಲ್ಪ ಟೇಸ್ಟ್ ಅನಿಸಿ ಇದ್ರಲಿಂದ ತಿಂತಾವ ಅಂತೇಳಿ. ಯಾಕಂದ್ರೆ ಚಿನ್ನು ತಿನ್ನಂಗಿಲ್ಲ ನೋಡ್ರಿ, ನಾರ್ಮಲ್ ಆಗಿ ತಂದಿರ್ತೀನಿ ನಾನು, ಬಟ್ ಅವ ಅದು ತಿನ್ನಂಗಿಲ್ಲ, ಹಾಗಾಗಿ ಅದ್ರ ಸಂಬಂಧ ಇದು ತೊಗೊಂಬಂದೆ. ನೆಕ್ಸ್ಟ್ ಇದು ರಾಗಿ ದೋಸೆ ನೋಡ್ರಿ, ಇದು ಮಸ್ತ್ ಆಗುತ್ತೆ. ರಾಗಿ ದೋಸೆ ಫುಲ್ ಕ್ರಿಸ್ಪಿ ಆಗ್ತಾವೆ, ಹೆಂಗೆ ಮಾಡ್ತೀವಿ ಹಂಗೆ ಇದಾಗುತ್ತೆ ನೋಡ್ರಿ. ಇದು ಜಾಸ್ತಿ ಆಗಂಗಿಲ್ಲ. ಇದು ನೋಡ್ರಿ ಒನ್ ತರ್ಟಿ ಫೈವ್ ರುಪೀಸ್. ಇದು ಒಂದ್ಸಲ ರೆಸಿಪಿ ತೋರಿಸ್ನಂತ ಮಾಡುವಾಗ ನಿಮಗೆ ಶೇರ್ ಮಾಡ್ಕೋತ ಒಂದ್ಸಲ. ಲಾಸ್ಟ್ ಟೈಮ್ ಮಾಡಿದ್ವಿ, ಚಲೋ ಆಗಿತ್ತು, ಹಾಗಾಗಿ ತೊಗೊಂಬಂದಿ ನೋಡ್ರಿ. ಇದು ದಿವ್ಯಾ ಬರೀ ರಾಗಿ ದೋಸೆ ರಾಗಿ ಗಂಜಿ ಇಷ್ಟ ಹಾಕಿ ಅದಕ್ಕೆ ಹಾಕಿನ ತೊಗೊಂಬಂದೆ ನೋಡಿ. ನೆಕ್ಸ್ಟ್ ಆಮೇಲೆ ಇದು ಆಯಿಲ್ ತೊಗೊಂಬಂದ್ವಿ. ನಾ ದೀಪಕ್ಕೆ ಹಾಕಕ್ಕೆ ರುಚಿಗೆ ಇದು ತೊಗೊಂಬರ್ತೀವಿ. ಆಮೇಲೆ ಗೋಲ್ಡ್ ವಿನ್ನರ್ ನಾವು ಅದೇ ಯೂಸ್ ಮಾಡ್ತೀವಿ ನಾರ್ಮಲ್ ಆಗಿ. ಇದು ನೋಡ್ರಿ ಚಿನ್ನುಗ ಎರಡು ದಿನ ಆಯ್ತು ಮನೆಯಿಂದ ಅಮ್ಮ ನನ್ ಕಂಪಾಸ್ ತೊಗೊಂಬ ಅಮ್ಮ ತೊಗೊಂಬ ಅನ್ನಕತ್ತ. ಫೈನಲಿ ಇವತ್ತು ಅವ್ನ ಕಂಪಾಸ್ ಬತ್ ನೋಡ್ರಿ. ಇದು ಮಸ್ತ್ ಐತಿ, ಈ ಥರ ಐತಿ.
ಇದಕ್ಕೆ ಸೆವೆಂಟಿ ರುಪೀಸ್ ನೋಡ್ರಿ, ಇಷ್ಟೇ ಐತಿ, ಸೆವೆಂಟಿ ರುಪೀಸ್ ಇದಕ್ಕೆ. ನೆಕ್ಸ್ಟ್ ಏನು ಐಟಮ್ಸ್ ಇದಾವೆ. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ನೋಡ್ರಿ, ಥರ್ಮಾಸ್ ತೊಗೊಂಬಂದಿನಿ. ಇದು ಅಂತೂ ಮಸ್ತ್ ಐತಿ ನೋಡ್ರಿ. ಒನ್ ಒನ್ ಇಯರ್ ವಾರಂಟಿ ಕೊಟ್ಟಾರ. ಇದು ಆ್ಯಕ್ಚುಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಅಂತ, ಸೆವೆನ್ ಹಂಡ್ರೆಡ್ ಇದ್ದಿದ್ದು ಫೈವ್ ಸೆವೆಂಟಿ ಫೈವ್ ಕೊಟ್ಟಾರ ನಮ್ಗೆ ಆಫ್ ಆಗಿ. ಇದ್ದಿದ್ದೆಲ್ಲ ಭಾಳ ದಿನ ತೊಗೋಬೇಕು ಅನ್ಕೊಂಡು ಇದೊಂದು ತೊಗೊಂಡೆ. ನೆಕ್ಸ್ಟ್ ಇದು ಬುಟ್ಟಿ ಇದ್ದಿದ್ದಿಲ್ಲ ನೋಡ್ರಿ, ಇದು ಸ್ವಲ್ಪ ಕ್ವಾಲಿಟಿ ಚಲೋ ಬರ್ತಾವೆ. ಇದನ್ನೂ ಆಫರ್ ಇತ್ತು. ಇದಕ್ಕೆ ರೇಟ್ ನೋಡ್ರಿ ಫೋರ್ ಹಂಡ್ರೆಡ್ ರುಪೀಸ್ ಐತಿ, ಫೋರ್ ಒನ್ ಏಟ್ ಐತಿ. ಆಫರ್ ಹಾಕಿ ಜಸ್ಟ್ ಟೂ ಒನ್ ಏಟ್ ಬಂತು ನೋಡ್ರಿ. ಇದು ಮಸ್ತ್ ಐತಿ, ಕ್ವಾಲಿಟಿ ಚಲೋ ಐತಿ. ಹಂಗಾಗಿ ಇದನ್ನು ಇದ್ದಿಲ್ಲ, ಇದೊಂದು ತೊಗೊಂಡೆ. ಇಷ್ಟು ಮತ್ತೆ ಏನಂದ್ರೆ ಆಯ್ತು ನೋಡಿ, ಉಳ್ಕಿದೆಲ್ಲ ಕಾಮನ್ ಆಗಿ ಏನು ಮನೆ ಸಂತಿನ ಇದಾವು. ಇವತ್ತಿನ ಶಾಪಿಂಗ್ ಇಷ್ಟಿತ್ತು ನೋಡ್ರಿ.
ನೋಡ್ರಿ, ಇಲ್ಲಿ ಮನೆಯವರು ಬಂದರು ಊಟ ಮಾಡಕತ್ತಾರ. ನಂಗೇನು ಹಸಿವಿಲ್ಲ ಅಂತ ನಾವು ಊಟ ಮಾಡಲಿಲ್ಲ ನೋಡ್ರಿ. ಸುಮ್ಮ ಲೈಟಾಗಿ ಒಂದಿಷ್ಟು ತಿಂದೆ ನೋಡ್ರಿ. ಇಲ್ಲಿ ಮನೆಯಿಂದ ಗುದ್ದಾಡ್ದು ದಿವ್ಯಾಗ ಒಪ್ಸಿಬಿಟ್ಟು ನೀವೆಲ್ಲ ಸ್ಟಿಕ್ಕರ್ಸ್ ಹಚ್ಚ ಅಂತೇಳಿ. ನಮ್ಮ ಸ್ಕೂಲ್ ಒಳಗೆ ಎನಿ ಟೈಮ್ ಬೇಕೇ ಅಂತ ಹೇಳ್ಯಾರ. ಆಕೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಆಕಿನ ಇಂಥವು ಪ್ರಾಜೆಕ್ಟ್ ವರ್ಕ್ ಇಂಥವೆಲ್ಲ ಮಾಡೋದು ದಿವ್ಯಾನೇ ನೋಡ್ರಿ ಜಾಸ್ತಿ. ಆಕಿಂದು ಮಾಡಿ ಮಾಡಿ ರೂಢ ಆಗ್ಬಿಟ್ಟೈತಿ ಈಗ ಪ್ರೆಸೆಂಟ್. ಹಾಗಾಗಿ ದಿವ್ಯಾನ ಅವೆಲ್ಲ ಒಂದು ಸುಣ್ಣಂದು ಹಚ್ಚ ಅಂತ ಹೇಳಿದೆ, ಆಕೆ ಸ್ಟಿಕ್ ಮಾಡತ್ತ ನೋಡ್ರಿ ಎಲ್ಲನೂ.
ಇಷ್ಟೊತ್ತರ ನೋಡ್ರಿ ಊಟ ಅದೆಲ್ಲ ಆಯಿತು. ಸುಮ್ಮ ಲೈಟಾಗಿ ಊಟ ಮಾಡಿದ್ವಿ, ಏನು ಹಸಿವಿಲ್ಲ, ಟೈಮು ಭಾಳ ಆಗಿತ್ತು ನೋಡ್ರಿ. ಬಂದು ಎಲ್ಲ ಸಂತಿ ತೆಗೆದಿಡ್ಬೇಕಾದ್ರೆ ಲೇಟ್ ಆಗ್ಬಿಡ್ತು. ಇಲ್ಲಿ ನೋಡ್ರಿ, ಈಚೆ ಕಡೆ ಹಾಲು ಕಾಸಕ್ಕೆ ಇಟ್ಟು ಒಂದು ಸ್ವಲ್ಪ ಹಾಲು ಕಾಸಿ ಮಲ್ಕೊಂಬಿಡ್ತೀವಿ. ಟೈಮ್ ತಿರುಗಿ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.